Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ಏಯ್ಟಿ ಟು ಇಂದಿನ ಸಂಚಿಕೆಯಲ್ಲಿ ದೇವಕಿಯವರು ಇದೆಲ್ಲ ನಿನ್ನ ಗಂಡಂದೇ ಕಿತಾಪತಿ, ನಿನಗೆ ಏನು ಹೇಳಬೇಡ ಅಂದಿದ್ದು ಅವನೇ ಎಂದು ಇವತ್ತು ನಿನಗೆ ಸೀಮಂತ ಮಾಡ್ತಿದ್ವಿ ಎಂದರು. ಚಂದು ಹಾ ಎಂದು ಬಾಯಿ ತೆರೆದು ನನಗೆ ಗೊತ್ತಿಲ್ಲದೆ ಸೀಮಂತನ ಎಂದಳು. ಎಲ್ಲರೂ ನಿನ್ನ ಗಂಡ ಹೇಳಬೇಡ ಎಂದರು ಅಂದರು. ಚಂದು ಹಾಗಾದರೆ ಅವ್ರಿಗೆ ಸೀಮಂತ ಮಾಡಿ ಎಂದಳು ಕೋಪದಲ್ಲಿ. ಅಲ್ಲಿಂದ ಹೋಗ್ತಾಳೆ. ಮುಂದೆ ಎಲ್ಲರೂ ನಗುತ್ತಾ ಮಕ್ಕಳಾಗ್ತಿದ್ರು, ಇವರಿನ್ನೂ ಮಕ್ಕಳಾಟ ಬಿಟ್ಟಿಲ್ಲ ಎಂದು ನಗುತ್ತಾ ಅವರವರ ಕೆಲಸ ಮಾಡೋಕ್ಕೆ ಹೋಗ್ತಾರೆ. ಮೊದಲೇ ಗಂಧ, ಅರಿಶಿನ, ಸ್ವಲ್ಪ ಎಣ್ಣೆ ಎಲ್ಲ ಬೆರೆಸಿ ಸ್ನಾನ ಮಾಡಿಸೋಕೆ ಲಕ್ಷ್ಮಿ ಅವರು ಬರ್ತಾರೆ. ಚಂದು ವಿಕಾಸ್ಗೆ ಕಾಲ್ ಮಾಡ್ತಿದ್ರು, ಅವನು ಪಿಕ್ ಮಾಡ್ತಿರ್ಲಿಲ್ಲ. ಇವತ್ತಿದ್ದ ವಜ್ರಮನಿಗೆ ಎಂದು ಫೋನ್ ಎಸೆದು ಮುಖನ ಹುಮ್ ಮಾಡಿಕೊಂಡು ಕೂತ ಹುಡುಗಿ ಮುಂದೆ ಅವರಮ್ಮ ಬಂದು, ಅಮ್ಮು ಸ್ನಾನ ಮಾಡಿವಂತೆ ಬಾ, ಮೊದಲು ಇದೆಲ್ಲ ಹಚ್ಚಿ ಐದು ನಿಮಿಷ ಬಿಟ್ಟು ಸ್ನಾನ ಮಾಡಿವಂತೆ ಎಂದು ಬಿಳಿ ತೆಳುವಾದ ಸೀರೆ ಸುತ್ತಿ ಮೈಗೆಲ್ಲ ಗಂಧ ಬೆರೆಸಿದ ಎಣ್ಣೆಯಲ್ಲಿ ಮೈಯೆಲ್ಲ ಹಚ್ಚಿದ್ರು. ಐದು ನಿಮಿಷ ಬಿಟ್ಟು ಬರ್ತೀನಿ ಎಂದು ಹೊರ್ಗೋದವರು ಚಂದು ನೀಟಾಗಿ ಚೆನ್ನಾಗಿ ಮೈ ತಿಕ್ಕುತ್ತಾ ಹುಡುಗಿ ಮುಖಕ್ಕೆಲ್ಲ ಹಚ್ಕೊಳ್ತಾ ಕೂತಿದ್ದ ಹುಡುಗಿಗೆ ಬಾಗಿಲ ಶಬ್ದ ಆಯಿತು. ಅಮ್ಮ ಬೆನ್ನಿಗೆಲ್ಲ ಹಚ್ಚಿದಿರಲ್ಲ, ಅದೆಲ್ಲ ತುಳಿಯೋಕೆ ಎಷ್ಟೊತ್ತಾಗುತ್ತೆ ಎಂದು ಮಾತಾಡುತ್ತಲೇ ಸ್ನಾನ ಮಾಡ್ಲಾ ಎಂದಳು. ಬಿಸಿ ನೀರು ಬಕೆಟ್ ಫಿಲ್ ಮಾಡಿ ಹಿಡಿದು ಮೇಲಿಂದ ನೀರು ಹಾಕಿದ್ರು. ತಕ್ಷಣ ಚಂದು, ಅಮ್ಮ ತುಂಬ ಬಿಸಿ ನೀರು ಹಾಕ್ತಿದ್ರಾ, ಪ್ಲೀಸ್ ಅಮ್ಮ ಸ್ವಲ್ಪ ತಣ್ಣ ನೀರು ಹಾಕಿ ಎಂದರು. ಕೇಳದೆ ಸ್ವಲ್ಪ ಬಿಸಿ ನೀರನ್ನೇ ಹಾಕ್ತಿದ್ರು. ಚಂದು ಅಮ್ಮ ಎಂದು ಹಿಂದೆ ತಿರುಗಿದ ಹುಡುಗಿಗೆ ಹಿ ಎಂದು ಹಲ್ಲು ಬಿಟ್ಟು ಉಪಾರಿಸುತ್ತಾ ಕೈಯಲ್ಲಿ ನೀರಿನ ಜಗ್ಗಿಡಿದು ನಿಂತಿದ್ದ ವಿಕಾಸ್ ಕಂಡ. ಚಂದು ಬಾಯಿ ಮೇಲೆ ಕೈ ಇಟ್ಕೊಂಡು, ನೀವಾ ಹೋಗ್ರಿ ಹೊರಗೆ, ಅಮ್ಮ ಬರ್ತಾರೆ, ಪ್ಲೀಸ್ ಹೋಗಿ ಎಂದು ಬೇಡ್ಕೊಳ್ತಿದ್ಲು. ವಿಕಾಸ್ ನಗುತ್ತಾ, ಇಲ್ಲ ಹೋಗಲ್ಲ, ನಾನೇ ನೀರಾಕ್ತೀನಿ ಕಣೆ ಕುಳಿ ಎಂದರೆ ಚಂದು, ಥೂ ನಿಮ್ಮ ಹೋಗ್ರಿ ಹೊರಗೆ, ಆಮೇಲೆ ಜೋರಾಗಿ ಕರಿತೀನಿ ಅಷ್ಟೇ ಎಂದವಳನ್ನ ಅವಳ ನಡು ಬಳಸಿ ಕೂಗು ಈಗ ಎಂದರೆ ಚಂದು ಅಮ್ಮ ಎನ್ನುವ ಹುಡುಗಿ ಧ್ವನಿನೇ ಬರ್ತಿಲ್ಲ ಪಾಪದ ಹುಡುಗಿಗೆ. ನಿಧಾನಕ್ಕೆ ಬಿಸಿ ನೀರಿನ ಶವರ್ ಹ್ಯಾನ್ ಮಾಡಿ ನಾನೇ ಮಾಡಿಸ್ತೀನಿ ಎಂದ ಮುಖದ ಮೇಲೆಲ್ಲ ಬಿಸಿ ನೀರು ಬೀಳುತ್ತಿದ್ರೆ ಚಂದು ಬಿಡಿ ಪ್ಲೀಸ್ ಅಮ್ಮ ಬರ್ತಾರೆ ಎಂದಳು ನಾಚ್ಕೊಳ್ಳುತ್ತಾ.
ವಿಕಾಸ್, ಸುಮ್ಮನೆ ಇರಿ ಕುಳಿ, ಅಮ್ಮ ಇಲ್ಲಿಗೆ ಬರಲ್ಲ, ಎಲ್ಲ ವ್ಯವಸ್ಥೆ ಮಾಡೇ ಇಲ್ಲಿಗೆ ಬಂದಿದ್ದೀನಿ, ನಮ್ಮ ಕಾವಲಿಗೆ ಹೊರ್ಗಿದ್ದಾರೆ ಸರಿನಾ ಎಂದು ನಾನೇ ನೀರಾಕ್ತೀನಿ ಅಂದೆ ಅಲ್ವಾ ಎಂದ. ಚಂದು, ಇನ್ನೇನು ಹಾಕೋದಿದೆ, ಆಯ್ತಲ್ಲ, ಹೊರಗೋಗಿ ನಾನು ಸ್ನಾನ ಮಾಡಿ ಬರ್ತೀನಿ ಎಂದಳು. ವಿಕಾಸ್, ಇಲ್ಲ, ಇವತ್ತು ನಾನು ಹೇಗೆ ಹೇಳ್ತೀನೋ ಹಾಗೆ ನೀನು ಕೇಳಬೇಕು ಎಂದು ಅವಳು ಹಾಕುತ್ತಿದ್ದ ಶಾಂಪೂನ ತಲೆಗಾಕಿ ತಲೆಯೆಲ್ಲ ತೊಳೆದು, ಏನೇ ಕುಳ್ಳಿ ನಿಮ್ಮಮ್ಮ ಜಾಸ್ತಿ ಎಣ್ಣೆ ಹಾಕಿದ್ದಾರೆ ಎಂದು ಎರಡೆರಡು ಬಾರಿ ಹಾಕಿ ತಲೆ ತೊಳೆದು, ನೋಡು ಎಣ್ಣೆ ಹೋಗಿದ್ಯಾ ಎಂದ. ತಲೆ ಚಚ್ಕೊಳ್ತಿದ್ದ ಹುಡುಗಿ, ಅಯ್ಯೋ ಬಿಡ್ರಿ ಪ್ಲೀಸ್, ನಾನೇ ಸ್ನಾನ ಮಾಡ್ತೀನಿ ಎಂದರು ಕೇಳದೆ ಕೈ ಕಾಲಿಗೆಲ್ಲ ಸೋಪಾಕಿ ತೊಳೆದು ಕೊನೆಗೆ ಮೇಲೆದ್ದು, ಇವಾಗ ಇಂದು ಅವಳನ್ನೇ ನೋಡ್ತಿದ್ರೆ ಪ್ಲೀಸ್ ಹೋಗಿ ಎಂದು ತುಟಿ ಕಚ್ಚಿ ಕಣ್ಮುಚ್ಚಿಕೊಂಡಿದ್ದ ಹುಡುಗಿ ನೋಡಿ, ಹೋಗೆ ನಾಚಿಕೆ ಮುದ್ದೆ ಎಂದು ಅವಳ ಕೆನ್ನೆಗೆ ಮುತ್ತು ಕೊಟ್ಟು, ನಿನಗೋಸ್ಕರ ಎರಡೆರಡು ಸಲ ಸ್ನಾನ ಮಾಡಬೇಕು ಎಂದವನು ಮತ್ತೊಮ್ಮೆ ಸ್ನಾನ ಮಾಡಿ ಬಾತ್ ಟವಲ್ ಸುತ್ತಕೊಂಡು ಹೊರಗೆ ಬಂದು, ಹಲೋ ಮೇಡಮ್, ನೀವೇನು ಸ್ನಾನ ಮಾಡ್ಕೋಬೇಡಿ, ಐದು ನಿಮಿಷ ಇರಿ ಎಂದು ಲಕ್ಷ್ಮಿಯವರನ್ನ ಕರೆಯಲು ತಾನು ಬಟ್ಟೆ ಹಾಕೊಂಡು ಹೊರಗೋಗ್ತಾನೆ. ಚಂದು ಅಮ್ಮ ಬಂದು, ನೀನೇ ಸ್ನಾನ ಮಾಡ್ತಿದ್ದೀಯಲ್ಲಮ್ಮ ಇರು ಎಂದು ತಾನೇ ಮೈಯೆಲ್ಲ ತಿಕ್ಕಿ ಸ್ನಾನ ಮಾಡಿಸಿ ಹೊರಗೆ ಕರೆದುಕೊಂಡು ಬಂದರು. ತಲೆಗೆ ಬಟ್ಟೆ ಸುತ್ತಿ ಅಮ್ಮ ಕೊಟ್ಟ ಬಟ್ಟೆ ಹಾಕುತ್ತಿದ್ದ ಹುಡುಗಿಗೆ ಡೋರ್ ಬಡಿದ ಸೌಂಡ್ ಕೇಳಿ, ಅಮ್ಮ ಯಾರೋ ಡೋರ್ ಬಡಿತಿದ್ದಾರೆ, ಯಾರು ನೋಡು ಎಂದಳು ಚಂದು. ಸೀರೆ ಕೈಯಲ್ಲಿ ಹಿಡಿದಿದ್ದ ಹುಡುಗಿ ಕಣ್ಣಿಗೆ ನಭ ಕಂಡ್ಲು. ನಭ, ಆಂಟಿ ನೀವು ಪೂಜೆಗೆ ಪ್ರಿಪ್ರೇಷನ್ ಮಾಡಿ, ನಾನು ಚಂದುನ ರೆಡಿ ಮಾಡ್ತೀನಿ ಎಂದಳು. ಲಕ್ಷ್ಮಿ ಅವರು, ಸರಿ ಏನಾದರೂ ಬೇಕಾದರೆ ಕೇಳಮ್ಮ, ಬರ್ತೀನಿ ಎಂದು ಹೊರಗೆ ಹೋಗ್ತಾರೆ. ಚಂದು ನಗತಾ, thanks ನಭ ಎಂದಳು. ನಭ ಹೊರಗೆ ಒಮ್ಮೆ ಇಣಿಕೆ ಹಾಕಿ ನೋಡಿ, ಸಾರಿ ಕಣೆ ಚಂದು ಎಂದು ಮತ್ತೆ ಹೊರಗೋಗ್ತಾಳೆ. ಚಂದು, ಇವಳಿಗೇನಾಯಿತು, ಸ್ವಲ್ಪನೂ ಎಲ್ಪ್ ಕೂಡ ಮಾಡದೆ ಹೋಗ್ತಿದ್ದಾಳೆ ಎಂದು ಬೈಯುತ್ತಿದ್ದ ಹುಡುಗಿಗೆ ಡೋರ್ ತೆಗೆದು ಒಳಗೆ ಬಂದ ವಿಕಾಸ್ ಕಂಡ. ಚಂದು ಕೋಪದಿಂದ, ರೀ ನಿಮ್ದೇನಾ ಇದೆಲ್ಲ ಕಿತಾಪತಿ ಎಂದು ಮುಖನ ಚಿಕ್ಕದ್ ಮಾಡಿದವಳ ಮುಂದೆ ನಗುತ್ತಾ, ಅಲ್ವೇ ಕುಳಿ, ಎಲ್ಲ ಹೆಂಡ್ತಿದ್ರು ನನ್ನ ಗಂಡ ಸೀರೆ ಉಡ್ಸಿದ್ರೆ ಸಾಕು ಅಂತ ಕಾಯ್ತಾರೆ, ನೀನು ಕೇಳೋಕ್ ಮುಂಚೆ ನಾನೇ ಮಾಡ್ತೀನಿ, ಆದರೆ ನೀನೋ ಟೇಸ್ಟ್ಲೆಸ್ ಗರ್ಲ್ ಎಂದು ಅಲ್ಲ ಅಲ್ಲ ಆಂಟಿ ಎಂದು ನಕ್ರೆ ಚಂದು, ಹಾ ಆಂಟಿನಾ ಎಂದು ಅವನ ಕಡೆ ಕೋಪದಿಂದ ನೋಡ್ತಿದ್ಲು. ವಿಕಾಸ್ ನಗುತ್ತಾ, ನೀನು ಮಗು ತಾಯಿ ಆಗ್ತಿದ್ಯಾ, ನೆನಪಿರ್ಲಿ ಎಂದ. ಚಂದು ಕೋಪದಿಂದ, ನೀವು ಒಂದು ಮಗುವಿನ ತಂದೆ ಆಗ್ತಿದ್ದೀರಾ, ನೀವು ಕೂಡ ಅಂಕಲ್ ಎಂದು ಮೂತಿ ಸೊಟ್ಟ ಮಾಡಿ ಸೀರೆ ಹಿಡಿದು ನಿಂತ ಹುಡುಗಿ ನೋಡಿ, ಕೊಡೆ ಚೋಟ್ ಮೆಣಸಿನ್ಕಾಯಿ, ಹಾ ಹಾ ಏನು ಕೋಪನ, ಗಂಡನ ಯಾವಾಗ ಅರ್ಥ ಮಾಡ್ಕೊಳ್ತೀಯೋ ಎಂದು ನಗುತ್ತಾ, ಇವಾಗ ಪೂಜೆ ಇದೆ, ಅದನ್ನೇ ಮುಗಿಸಿದ್ಮೇಲೆ ನಿಂದು ಫೋಟೋ ಶೂಟ್ ಇದೆ, ಮತ್ತೆ ಸಂಜೆ ನಿನಗೆ ಶಾಸ್ತ್ರ ಮಾಡ್ತಾರೆ, ಸೊ ಇದೆಲ್ಲ ನಂದೇ ಪ್ಲ್ಯಾನ್, ನೀನು ನಾನು ಹೇಳಿದ್ದು ಕೇಳಬೇಕು, ಗೊತ್ತಾಯ್ತಾ ಎಂದ. ಚಂದು ಅಷ್ಟೆಲ್ಲನಾ ಎಂದಳು. ಅವಳು ಮನೆಯಲ್ಲೇ ಯಾಕೋ ಹೊಟ್ಟೆ ಬೇರೆ ನೋವಾಗ್ತಿದೆ, ಇಷ್ಟೆಲ್ಲ ಮಾಡುವವರೆಗೂ ಕೂತಿರೋಕೆ ನನಗಾಗುತ್ತಾ ಎಂದು ಯೋಚಿಸ್ತಿದ್ದ ಹುಡುಗಿ ನೋಡಿ, ಹಲೋ ಏನು ಥಿಂಕ್ ಮಾಡ್ತಿದ್ಯಾ, ನಿಂತ್ಕೋ, ನಾನೇ ಸೀರೆ ಉಡ್ಸೋದು, ಮತ್ತೆ ಇವತ್ತು ನೀನೆಲ್ಲ ಕೆಲಸ ನಾನೇ ಮಾಡೋದು ಎಂದ. ಚಂದು, ಅದಕ್ಕೆ ಬೇರೆಯವರಿದ್ದಾರೆ, ನೀವು ಯಾಕೆ ಎಂದರೆ ವಿಕಾಸ್ ಚಂದು ಹಿಂದಿನಿಂದ ಬಳಸಿಡಿದು ಅವಳ ಹೊಟ್ಟೆ ಮೇಲೆ ತನ್ನ ಕೈ ಇಟ್ಟು, ಚಂದು ನೀನು ನನಗೆ ನೋವಾದಾಗೆಲ್ಲ ತುಂಬ ಸೇವೆ ಮಾಡಿದ್ಯಾ ಕಣೋ, ಬಟ್ ನಿನಗೆ ನಾನೇನು ಮಾಡಿಲ್ಲ, ನೀನು ಕೇರ್ ತಗೊಂಡಿರೋದ್ರಲ್ಲಿ ಅರ್ಧದಷ್ಟು ನಾನು ಕೇರ್ ತಗೊಂಡಿಲ್ಲ. ಗಂಡನಾದವನು ಹೆಂಡ್ತಿಗೆ ಕೇರ್ ಮಾಡಬೇಕು ಅಂದರೆ ಯಾವಾಗಲೂ ಅಲ್ಲ ಚಂದು, ಅವಳು ನಮ್ಮ ಮಗುಗೆ ತಾಯಿಯಾಗುವ ಸಮಯದಲ್ಲಿ ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅದೇ ಅವಳು ಮಾಡಿದ್ದಕ್ಕೆ ಪ್ರತಿಯಾಗಿ ನಾವು ಮಾಡಬೇಕಾಗಿರೋದು. ಈ ಸಮಯದಲ್ಲಿ ಒಂದಲ್ಲ ಎರಡು ಜೀವ ನೀವು. ನಿನಗೆ ವಾಶ್ರೂಮ್ಗೆ ಹೋದಾಗ ಎಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಗೊತ್ತು. ನಿನಗೆ ನೆನಪಿದ್ಯಾ, ನನಗೊಮ್ಮೆ ಗ್ಯಾಸ್ಟ್ರಿಕ್ ಜಾಸ್ತಿಯಾಗಿ ಹೊಟ್ಟೆ ಎಲ್ಲ ದಪ್ಪ ಆಗಿ ಟಾಯ್ಲೆಟ್ನಲ್ಲೂ ಕೂರೋಕ್ಕೆ ಕಷ್ಟ ಆಗ್ತಿತ್ತು. ಅಂಥದ್ರಲ್ಲಿ ನಮ್ಮ ಮಗುನ ಒಂಬತ್ತು ತಿಂಗಳು ಹೊತ್ತು ಕಷ್ಟಪಡ್ತಿದ್ಯಾ, ನೋವಾಗ್ತಿದ್ರು ನೀನು ಖುಷಿಯಲ್ಲಿರ್ತೀಯ, ಅದಕ್ಕೆ ಇವತ್ತೆಲ್ಲ ನಾನೇ ಮಾಡ್ತೀನಿ ಎಂದು ಕಣ್ಣು ತುಂಬಿಕೊಂಡ ವಿಕಾಸ್, thank you ಕಣೆ ಹುಡುಗಿ ಎಂದ. ಅವನ ಮಾತು ಕೇಳಿದ ಹುಡುಗಿ ಕಣ್ಣಲ್ಲೂ ನೀರಿತ್ತು. ತಕ್ಷಣ ಚಂದು ವಿಕಾಸ್ನ ತಬ್ಬಿ thanks ರೀ ಎಂದು ಕಣ್ಣೀರಾಕುತ್ತಿದ್ದ ಹುಡುಗಿನ ನೋಡಿ, ನಿಧಾನ ಚಂದು, ಈಗ ಅಳೋದೆಲ್ಲ ಯಾಕೆ, ಇದೆಲ್ಲ ಗಂಡಂದಿರ ಕರ್ತವ್ಯ ಕಣೋ, ಹೊಟ್ಟೆ ಜಾಸ್ತಿ ಒತ್ತಿ ಇಡಬೇಡ, ಸ್ವಲ್ಪ ದೂರ ಇರೆ ಕುಳ್ಳಿ, ಏನು ಅಂಟ್ಕೊಂಡಿದ್ಯಾ ಎಂದು ನಗ್ತಿದ್ದ. ಚಂದು ಸಾರಿ ಎಂದು ದೂರ ನಿಂತ ಹುಡುಗಿ ಸೀರೆ ಅವನ ಕೈಗೆ ಕೊಟ್ಟು ನನಗುಡಿಸ್ತೀರಾ ಎಂದಳು. ವಿಕಾಸ್, ಯಪ್ಪ ಇವತ್ತು ಬಂದಿರೋ ಸೂರ್ಯ ಬೇರೆ ಎಲ್ಲಾದರೂ ಓಡೋದ್ರೆ ಕಷ್ಟ ಕಣೆ ಎಂದು ತಮಾಷೆ ಮಾಡುತ್ತಾ ತಾನೇ ಏನೇನೋ ಹೇಳುತ್ತಾ ನಗಿಸುತ್ತಾ, ಚಂದುಗೆ ಸೀರೆ ಉಡಿಸಿ ಕನ್ನಡಿ ಮುಂದೆ ನಿಲ್ಲಿಸಿ, ಇವಾಗ ನಾನೇ ನಿನಗೆ ಮೇಕಪ್ ಮಾಡ್ತೀನಿ, ಬಟ್ ಆಮೇಲೆ ಮೇಕಪ್ ಆರ್ಟಿಸ್ಟ್ ಬಂದು ಮಾಡ್ತಾರೆ ಫೋಟೋಶೂಟ್ಗೆ, ಓಕೆನಾ ಎಂದ. ಅದೆಲ್ಲ ಬೇಕಾ ಎಂದಳು ಚಂದು ಅವನನ್ನೇ ನೋಡುತ್ತಾ. ವಿಕಾಸ್, ಹ್ಞೂ ಮತ್ತೆ ನಮ್ಮ ಮಗು ಹೋಟೆಲಿದ್ದಾಗ ತೆಗೆಸಿದ್ರೆ ಅದೆಲ್ಲ ಒಳ್ಳೆ ನೆನಪು ಕಣೆ ಹುಡುಗಿ, ಇದೆಲ್ಲ ಆಂಟಿಗೆಲ್ಲಿ ಗೊತ್ತಾಗುತ್ತೆ ಎಂದು ಕೆನ್ನೆಗಿಲಿದ್ರೆ ಚಂದು ಹುಸಿ ಕೋಪದ ಮುಖ ಮಾಡ್ತಾ, ಹೌದಾ ಅಂಕಲ್ ಎಂದು ಸೊಂಟದ ಮೇಲೆ ಕೈ ಇಟ್ಕೊಂಡು ಸಣ್ಣ ಕಣ್ಣು ಮಾಡಿ ನೋಡುತ್ತಿದ್ದ ಹುಡುಗಿ ನೋಡಿ, ಸುಮ್ಮನೆ ಇರೇ ಚೋಟ್ ಮೆಣಸಿನ್ಕಾಯಿ, ಇರೋದು ನೋಡಿದ್ರೆ ಮೂರಡಿ, ಬಿಲ್ಡಪ್ ನೋಡಿದ್ರೆ ಆರಡಿ ಕೊಡ್ತಾಳೆ ಕುಳ್ಳಿನ ತಂದು, ಸುಮ್ಮನೆ ಕೂತ್ಕೋ ಎಂದು ಅವಳನ್ನ ಚೇರ್ ಮೇಲೆ ಕೂರಿಸಿ ತಾನೇ ನಿಧಾನಕ್ಕೆ ಮೇಕಪ್ ಮಾಡಿ ಕಣ್ಣಿಗೆ ಕಾಜಲ್ ಹಾಕಿ ತುಟಿಗೆ ಲೈಟಾಗಿ ಲಿಪ್ಟಿಕ್ ಹಾಕಿ, ಓಕೆ ಕಣೆ ಮುತ್ತು ಕುಳ್ಳಿ ಎಂದು ಏನೋ ಒಂದು ಮಿಸ್ಸಿಂಗ್ ಎಂದು ಹಣೆಗೆ ಮತ್ತೆ ಬೈತಲೆಗೂ ಕುಂಕುಮ ಇಟ್ಟು ಖುಷಿಯಾಗಿರು, ನಿನ್ನ ಖುಷಿನಲ್ಲಿ ನಮ್ಮ ಮತ್ತೆ ನಮ್ಮ ಮನೆಯ ಬೆಳಕಿದೆ ಎಂದು ಅವಳ ನೆತ್ತಿಗೆ ಮುತ್ತಿಟ್ಟ. ಚಂದು ನಗುತ್ತಾ, ನೀವು ರೆಡಿಯಾಗಿ ಎಂದಳು. ವಿಕಾಸ್, ನಂದೇನಿದೆ, ನಿಮ್ಮ ಅತ್ತೆ ಹೇಳಿದ್ದಾರೆ ಪಂಚೆ ಶರ್ಟ್ ಹಾಕಬೇಕಂತೆ ಎಂದು ಹೇಳುತ್ತಾ ರೆಡಿ ಆಗ್ತಿದ್ದ. ಚಂದು, ಯಾಕೆ ನಿಮ್ಮಮ್ಮ ಅಂದರೆ ಹಾಗಲ್ವಾ, ಇರಿ ದೇವಿಕೆ ಅಮ್ಮನ ಹತ್ರ ಹೇಳ್ತೀನಿ ಎಂದು ಅವನು ರೆಡಿಯಾಗಿದ್ದನ್ನ ನೋಡುತ್ತಾ ಒಂದು ನಿಮಿಷ ಎಂದು ಅವನನ್ನೇ ಮೇಲಿಂದ ಕೆಳಗೆ ನೋಡುತ್ತಾ ಮೆಲ್ಲಗೆ ವಾವ್ ಸೂಪರ್ ಎಂದು ಬನ್ನಿ ಇಲ್ಲಿ ಎಂದು ಕರೆದ್ಲು. ವಿಕಾಸ್ ಏನು ಎಂದು ಮುಂದೆ ಬಂದರೆ, ಬಾ ಇದೊಂದು ತೆಂಗಿನ ಮರ ಎಂದು ಬಗ್ರಿ ನಾನು ನಿಗ್ರೋಕ್ಕಾಗಲ್ಲ ಎಂದವಳನ್ನು ನೋಡಿ ವಿಕಾಸ್, ಈಗಲಾದರೂ ಗೊತ್ತಾಯ್ತಾ ನೀನು ಕುಳ್ಳಿ ಅಂತ ಎಂದು ನಗುತ್ತಾ ಬಗ್ಗಿದವನ ಮೂಗಿಗೆ ಕಚ್ಚಿ ಕೆನ್ನೆಗೆ ಮುತ್ಕೊಟ್ಲು. ವಿಕಾಸ್ ಎಂದು ಇದೇನೆ ಮುತ್ತಿನ ಜೊತೆಗೆ ಕಚ್ಚೋದು ಬೇರೆ ಎಂದ ಮುಖ ಚಿಕ್ಕದು ಮಾಡಿ. ಚಂದು ನಗುತ್ತಾ, ಮತ್ತೆ ಸ್ವೀಟ್ ತಿಂದರೆ ಸಾಕಾ, ಖಾರನೂ ಇರಬೇಕು ಎಂದು ಕಣ್ಣೊಡೆದ ಹುಡುಗಿ ನೋಡಿ, ಎಲ್ಲ ನೀನಾ ನೀನೇನಾ ಇಷ್ಟೊಂದು ನಾಟಿ ಹುಡುಗಿ ಆಗಿರೋದು, ಶಪ್ಪ ಇನ್ನೂ ಮೂಗು ಉರಿತಿದೆ ಕಣೆ ಎಂದವನ ಮೂಗು ಮುಟ್ಟಿ, ಇಷ್ಟೊಂದು ಚೆನ್ನಾಗಿ ರೆಡಿಯಾದರೆ ನೋಡಿದವರ ದೃಷ್ಟಿ ಹಾಗಲ್ವಾ, ಅದಕ್ಕೆ ನಿಮ್ಮ ಮೂಗು ರೆಡ್ ಇರುತ್ತಲ್ಲ ಅದೇ ದೃಷ್ಟಿಬಟ್ಟು ಎಂದು ನಗುತ್ತಾ ಬನ್ನಿ ಎಂದು ಹೊರಗೋಗ್ತಾಳೆ. ವಿಕಾಸ್ ಬಾಯಿ ಕಳ್ಕೊಂಡು ದೊಡ್ಡಗೆ ಕಣ್ಣು ಬಾಯಿ ಬಿಡುತ್ತಾ ಅವಳು ಹೋದ ಕಡೆ ನೋಡ್ತಾ ನಿಂತ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.